Hi guys, welcome back to my YouTube channel. ನಾನು ನಿಮ್ಮ Pavi Raj coorg. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಟೆಂಪಲ್ ಹೋಗ್ತಾ ಇದ್ದೀವಿ. ಮೀಟ್ ಮಿಸ್ ಹೇಮಲತಾ, ನಮ್ಮ ಅತ್ತೆ ರೆಡಿ ಆಗ್ತಾ ಇದ್ದಾರೆ. ಇನ್ನು ನಾವಾಗಲೇ ರೆಡಿಯಾಗಿ ಟೋಲ್ಗೇಟ್ ಹತ್ರ ಬಂದಿದ್ದೀವಿ. ಕಾರ್ ಬಂದಿದೆ. ಅಜ್ಜಿ ಅಜ್ಜಿ, ಇವರು ನಮ್ಮ ಅಜ್ಜಿ.
ಆಯ್ ಮಾಡು.
ಆಯ್ ಮಾಡಿ. ಆಯ್. ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಅಜ್ಜಿ
ಹೇಗಿದೆ ನನ್ನ ಔಟ್ಫಿಟ್?
ನೀ ನೀನು ಆ ಕಡೆಯಿಂದ ಹೋಗು, ಆ ಕಡೆಯಿಂದ ಹೋಗು ನೀನು.
ಅತ್ತಿ ಬೇಗ ಬೇಗ ಟೈಮ್ ಆಯ್ತು. ಸಾಮು ಬರೋಲ್ಲ.
ಯಾಕೆ ಜಾಗ ಇಲ್ಲ ಅಂತನಾ?
ಸುಮ್ಮನೆ. ಹ್ಮ್
ಅದ್ರಲ್ಲಿ ಬಿಟ್ಟೋಗೋಣ. ಅದು ಏನ್ ಮಾಡ್ತಿದ್ದೆ?
ಓಯ್
ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಅಮ್ಮ ಮಮ್ಮಿ ಕರಿತಾರೆ.
ಹಾಯ್ ಮಾಡಮ್ಮ. ಹಾಯ್.
ಆಯ್ತು ಮಾಡು.
ಕೊಬ್ಬು ಹೋಳಿಗೆ.
ಮೂಡಿಲ್ಲ.
ಇಲ್ಲಿ ತೇರಾಯ್ತು ಅನ್ಸುತ್ತೆ. ಏನ್ ಮಾಡ್ತಾ ಇದ್ದೀರಾ? ನಿಮ್ ಕೈಯಿಂದ ಇವ್ರ ಕೈ ಪ್ರಿಂಟ್ ಆಗ್ತಾ ಇದ್ದೀರಾ?
ಎಸ್ ಬಂತ.
ಹಾಕಿ ಹಾಕಿ. ಬಂತು ಶಾನು, ಬಂತಾ ಮೆಹಂದಿ?
ಒನ್ ಟೂ ತ್ರೀ ಓಪನ್.
ಬಂತ ಮಗ್ನೆ?
ಅಯ್ಯೋ ಬಂದಿಲ್ಲ.
ಓಯ್ ಬಂದಿಲ್ಲ.
ಹ್ಮ್
ಆಂಟಿ ಕೈ ಕಟ್ ಮಾಡಿ ಹೇಳ್ತೀನಿ.
ಕಟ್ ಮಾಡಲ್ಲ.
ನಿಮ್ಮಿಬ್ರದ್ ಬರೀ ಇದೇ ಆಯ್ತು ಆಟ. ಅವರಲ್ಲಿ ಫೀಲಿಂಗ್ ಅಲ್ಲಿ ಇದಾರಂತೆ ಮೇಡಮ್, ಸೆಕೆಂಡ್ ರ್ಯಾಂಕ್ ಬಂದಿದ್ದೀನಿ ಅಂತ. ಇವರಲ್ಲಿ ಪಾಪ ಕೂತವ್ರೆ ಒಬ್ರು. ನೀನೊಂದು ತೀರ ಅವಳೊಂದು ತೀರ. ನಮ್ಮಜ್ಜಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಫೋನಲ್ಲಿ.
ಫೀಲಿಂಗ್.
ಏನದು ತೋರ್ಸು ಜಮ್ಮು.
ಮಾವಿನಕಾಯಿ ಬೇಕಾ, ಇದು ಬೇಕಾ ಅಮ್ಮ? ಏನ್ ಬೇಕು?
ಮಾವಿನಕಾಯಿ.
ಮಾವಿನಕಾಯಿ ಬೇಕಾ, ಸೌತೆಕಾಯಿ ಬೇಕಾ?
ಇರಂಗ.
ಅದು ನೋಡಕ್ಕ.
ಮುದ್ದು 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 ರಾಕ್ಷಸಿ ಹೆಂಗಮ್ಮ ಮಾಡೋದು? ನೀವು ಚಿಕ್ಕ ಪಾಪ ಇದು ಮಾಡಿರೋ ಫೋಟೋ ನಿಮ್ಗೆ ಅರ್ಥ ಆಗಿದೆ. ಗಾಳಿ ಆ ಕಡೆ ಈ ಕಡೆ ಫೋನ್ ಕಟ್ಬಿಡಕ್ಕೆ ಆಗ್ತಿಲ್ಲ.
ಹಂಗೆ ಆಗ್ಬೇಕು ನಿಂಗೆ ನಾಯಿ. ಅಜ್ಜಿ ಮೊಮ್ಮಗಳು. ಇವ್ರಿಗೆ ಫೀಲ್ ಆಗ್ತಾ ಇದೆ, ಅಜ್ಜಿ ಅಂದ್ರೆ ಫೀಲ್ ಆಗ್ತಾ ಇದೆ, ಫೀಲ್ ಆಗ್ತಾ ಇದೆ.
ಅಜ್ಜಿ ಅಂದ್ರೆ ದೊಡ್ಡಮ್ಮ. ದೊಡ್ಡಮ್ಮ ಅಮ್ಮ ಹೆಂಗಮ್ಮ? ದೊಡ್ಡಮ್ಮ ದೊಡ್ಡಮ್ಮ
ನಾವು ನಾವು ಅಜ್ಜಿ
ಆಂಟಿ no aunty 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 aunty.
ಅಜ್ಜಿ ಅಜ್ಜಿ
ಅವಳು ತುಂಬಾ ಮುದ್ದಾಗಿದ್ದಾಳೆ.
ಏ ಕಣ್ಣಾಗ ದೃಷ್ಟಿ ಹಾಕ್ಬಿಟ್ಟಿರ ಇಲ್ಲ
ಸೊಮ್ನಿರಲ್ಲ.
ಅಮ್ಮ ಚೂರಿ ಚಪ್ಪರ್ ಚೂರಿ ಖಾರ ಮಸಾಲ ಪಾನಿಪುರಿ S T O P statue.
ಹಿಂಗ ಹ್ಮ್ ಹಿಂಗ್ ಮಾಡಮ್ಮ.
ಹಂಗಲ್ಲ, ಹಿಂಗೆ ಹಿಂಗೆ. ಚಾಮ್
ಚಾಮ್ ಚೂರಿ ಚಪ್ಪಲ್ ಚೂರಿ ಖಾರ ಮಸಾಲ panipuri S T O ಘಮ ಘಮ.
ಚಪ್ಪರ್ ಚೂರಿ ಖಾರ ಮಸಾಲ panipuri S T O P statue.
ಇನ್ನೊಂದ್ಸತಿ ಘಮ ಘಮ statue.
Out.
Out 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 out. ನೀನ್ ಔಟ್, ನೀನ್ ಔಟು, ನೀನು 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 ಔಟು, ನೀನು.
ಯಾರು ಔಟ್? ಯಾರು ಔಟ್? ನೀನೇ ಔಟ್. ನೀನು ನೀನು ನೀನು.
ಚೂರಿ ಚೂರಿ ಖಾರ ಮಸಾಲ panipuri S T O ಘಮ ಘಮ
ಚಾಮ್ ಚೂರಿ ಚಪ್ಪರ್ ಚೂರಿ ಖಾರ ಮಸಾಲ panipuri S T O P ಘಮ ಘಮ statue. Out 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 out.
Vlog ಮಾಡ್ತಾಳೆ ನೋಡು.
ಅಮ್ಮ, ಲೈನಲ್ಲಿ ಇಟ್ಕೊ ಬರ್ಬೇಕಮ್ಮ.
ಹೇಗೆ ಹಾಕ್ಬಿಡ್ಬೇಕಾ?
ಫೈನಲಿ ಬಂದ್ವಿ. ನಾವು ಬಂದಿರೋದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ.
ಅಲ್ಲ, ಎಲ್ಲಾರು ಏನು ಕೊಟ್ಬಿಟ್ಟಿಲ್ಲ, ಹಿಂಗ ಹೋಗೋದು. ಫಿಲ್ಟರ್ ಹಾಕಲ್ಲ ಏನಿಲ್ಲ, ನೀನೊಂದು ವಿಡಿಯೋ.
ಫೈನಲಿ ಬಂದ್ವಿ ದೇವಸ್ಥಾನಕ್ಕೆ.
ಇಲ್ಲ, ನಿಂತಿಲ್ಲ, ಏನಿಲ್ಲ, ಬಾ.
ಬಸವಪ್ಪನವರು ಭಕ್ತಾದಿಗಳ ಮನೆಗೆ ಪೂಜೆಗೋಸ್ಕರ ಹೊರಡ್ತಾ ಇದ್ದಾರೆ. ಬಸವಪ್ಪನವರು ದರ್ಶನ ಮಾಡ್ಕೊತಕ್ಕಂಥ ಭಕ್ತಾದಿಗಳು ಬಸಪ್ಪನವ್ರನ್ನ ದರ್ಶನ ಮಾಡ್ಬೋದು. ಕೆಲವೇ ನಿಮಿಷಗಳಲ್ಲಿ ಬಸಪ್ಪನವರು ಕ್ಷೇತ್ರದಿಂದ ಹೊರಡ್ತಾ ಇದ್ದಾರೆ.
ನೀಟಾಗಿ.
ಹಾಗೆ ಕ್ಷೇತ್ರದ ಎಲ್ಲ ಅಂಗಡಿ ಮುಂಗಟ್ದಾರರು, ನಮ್ಮ ಕ್ಷೇತ್ರದ ಎಲ್ಲ ಅಂಗಡಿ ಮುಂಗಟ್ದಾರರು, ಐಸ್ ಕ್ರೀಮ್ ಅಂಗಡಿಯವರು, ಮಜ್ಜಿಗೆ ಅಂಗಡಿಯವರು, ಕಡಲೆಪುರಿ, ಕಡಲೆಕಾಯಿ ಅಂಗಡಿ, ಸೌತೆಕಾಯಿ ಅಂಗಡಿ, ಕಲ್ಲಂಗಡಿ ಅಂಗಡಿಯವರು ಕ್ಷೇತ್ರದಲ್ಲಿ ನಿರಂತರವಾಗಿ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲಾ ಭಕ್ತಾದಿಗಳಿಗೂ ಕ್ಷೇತ್ರದಲ್ಲಿ ದಿನ ಇಪ್ಪತ್ನಾಲ್ಕು ಗಂಟೆ ಕೂಡ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲಾ ಭಕ್ತಾದಿಗಳು ದೇವಸ್ಥಾನದ ಹಿಂಭಾಗ ದಾಸೋಹ ಭವನ ಇದೆ, ದಾಸೋಹ ಭವನದಲ್ಲಿ.
ಮುಂದೆ ಅಲ್ಲ, ಕೈ ಮುಗಿ.
ಮಾಮಿ ಕೈ ಮುಗಿಯವ್ವ.
ಅಮ್ಮ, ಹಾ, ಬಾ.
ನಡೀರಿ.
ಬಸಪ್ಪನವರ ಸನ್ನಿಧಿ, ಬಟ್ ಬಸಪ್ಪ ಇಲ್ಲ ಇವಾಗ. ನೋಡಿದ್ರ ಗೈಸ್, ಗೌಡಗೆರೆ ಚಾಮುಂಡೇಶ್ವರಿ ದೇವಿ.
ಅಲ್ಲಿ ಮೂರ್ ಸುತ್ತ ಹಾಕ್ಬಿಟ್ಟು ಕಟ್ಟಬೇಕಂದ್ರೆ ಹಂಗೆ ಕಟ್ಟಾಗ್ಬಿಟ್ಟು
ಇರಮ್ಮ, ಮೂರ್ ಸುತ್ತ ಸುತ್ತಾಕ್ಬೇಕಂತ
ಅಲ್ಲಿ ಇದಾಕ್ಬೇಕು.
ಬಿಡು.
ದರ್ಶನ ಕೊಡ್ತಕ್ಕಂಥವ್ರು ದೇವಸ್ಥಾನ ಮುಂಭಾಗ ನೇರವಾಗಿ ಇದ್ದಾರೆ, ಬನ್ನಿ.
ಮತ್ತೆ ತಗೊಳ್ಳೋ, ತಗೊಂಡು ಮೂರು ರೌಂಡ್ ಹಾಕ್ಬಿಡು.
ಹಾ, ನಾನು ಹಂಗೆ ಕಟ್ಟೇನಾಗಲ್ಲ. ಅಮ್ಮ, ಮಜ್ಜಿಗೆ ಕೊಡ್ಬೇಕು ಅಮ್ಮ, ಒಂದು ಟ್ವೆಂಟಿ ರುಪೀಸ್ ಕೊಡು. ಹಾ, ಮುದ್ದು ಬೈಲಿ ನೀ.
ಮಾತು ಕಡಿಮೆ ಮಾಡಿ, ದೇವಸ್ಥಾನ ಅಂತ ನೋಡಲ್ಲ ಇವಾಗ.
ಯಾಕೆ ಸಮಾಧಾನ ಮಾಡು.
ಅದಕ್ಕೆ ಬಿಟ್ಬಿಡ್ಬೇಕು ಸುಮ್ನೆ. ಅವರೇ ದಾರಿಗೆ ಬರ್ತಾರೆ.
ಈ ಜನರು ಎಲ್ಲೂ ಬಿಡಲ್ಲ. ಅಲ್ಲಿ ನೋಡ, ಆ ವೇಸ್ಟ್ ಕಂಬಿಗೂ ನಿಂಬೆಹಣ್ಣು ಚುಚ್ಚಿಕ್ಕವ್ರು. ನಡಿ.
ಬೆಟ್ಟದ ಮೇಲ್ಗಡೆ ಪೂಜೆಗೆ ಹೋಗ್ಬೇಕು ನೀವು.
ಹೋಗೋದಾ? ಬಾಯ್ ಮಾಡು.
ಬಾಯ್.
ಓಕೆ ಗೈಸ್, ಬಾಯ್. ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣ್ತಿರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನು ಮಾಡಿರೋ ವಿಡಿಯೋ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಇನ್ನೂ ವೀಡಿಯೋಸ್ನ ನೋಡಬೇಕಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಮಾಡಿ ಎಲ್ಲರೂ.
Bye bye bye.
See you all, love you, bye.